ಅಮ್ಮ, ನೀನೇನು ತೋಟದ ಕೆಲಸ ಮಾಡೋಕೆ ಬಂದಿದ್ದೀಯ ಇಲ್ಲ ಆಟ ಆಡೋಕೆ ಬಂದಿದ್ದೀಯಾ? ನಿನ್ನ ಸೊಪ್ಪುಗಳಾಗ
ಮೆಣಸಿನ ಬಂದಿದೆ.
ಮೆಣಸಿನಾರ ಮತ್ತೆ ಇದಕ್ಕೆ
ಕಳೆ ಕೀಳ್ಬೇಕು,
ಕಳೆ.
ಕಳೆ ಕೀಳ್ಬೇಕು.
ಇವಾಗ ಅಮ್ಮ ಕಟ್ಟಕ್ಕೆ ಬಂದಿದ್ಯಾ, ಕಳೆ ಕೀಳಕ್ಕೆ ಬಂದಿದ್ಯಾ?
ನೋಡಿ ಕಿತ್ಬಿಟ್ಟು ಕಟ್ಟೋದು.
ಹಾಂ, ಅಲ್ಲ, ಎಲ್ಲ ಇದೇ ರೀತಿಯಾಗಿ ನಾರುಗಳೇನೋ ನೀನು ಬಿಟ್ಕೊಂಬಿಟ್ರೆ ನಸ್ರಿಕಿರೋನು ಏನು ಆಗ್ಬೇಕಾ ಪಾಪ? ಹ್ಞೂ,
ಬೇರೆ ತಗೊಳ್ತಾರೆ ಎಲ್ಲಿ ನನ್ನಂಗೆ ಬೆಳಿತಾರಾ?
ನನಗೆ ಬೆಳೆದ್ಬಿಡೋಗು.
ನನ್ನಂಗೆ ಬೆಳಿತಾರೆ ಎಲ್ಲ. ನೋಡಿ ಇದು ಅಂದ್ಬಿಟ್ಟು ಮಾರ್ಕೆಟ್ಗೆ ಹಾಕ್ತೀನಿ.
ಹ್ಞೂ, ಮಾರ್ಕೆಟ್ಗೆ ಯಾಕೆ ಒಂದು ಮಂಡಿನೇ ಓಪನ್ ಮಾಡಿಬಿಡು. ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಈಗ ಬೆಳಗ್ಗೆ ಸುಮಾರು ಒಂದು 8 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ನಮ್ಮ ತೊಂಡೆ ಗಿಡದಲ್ಲಿ ಬಂದು ಅಂಬ್ ಕಟ್ಟೋಕ್ಕೆ ನಾವು ಬಂದಿದ್ದೀವಿ ಇವತ್ತು, ನಾನು ಮತ್ತು ನಮ್ಮಮ್ಮ ಇಬ್ಬರು ಕೂಡ. ಓಕೆ, ಬನ್ನಿ ಇವತ್ತು ನಮ್ಮ ರೋಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ತೋಟ ಕೆಲಸ ಎಲ್ಲ ಪ್ರತಿಯೊಂದು ಕೂಡ ವ್ಲಾಗು ನಿಮ್ಮ ಒಂದು ನೋಟಿಫಿಕೇಶನ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಬನ್ನಿ ಇವತ್ತು ವಿಡಿಯೋ ಶುರು ಮಾಡೋಣ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಪ್ಲೀಸ್ ಒಂದೇ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಹೀಗೆ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅಮ್ಮ ಅಮ್ಮ ತಾಯಿ, ಆ ಕೆಲಸ ಬಿಟ್ಬಿಟ್ಟು ಬಂದಿರೋ ಕೆಲಸ ನೋಡಿ ಫಸ್ಟು.
ಆಗುತ್ತೆ.
ಅಲ್ಲೋಡ, ನೀನು ಅಮ್ಕಟ್ಟನ್ನು ವಿಡಿಯೋ ಮಾಡಬೇಕು. ನಿನ್ನನ್ನು ನಂಬ್ಕೊಂಡು ನಾನು ವಿಡಿಯೋ ಮಾಡ್ದಂಗೆ. ಇನ್ನೂ ಸಿಕ್ಕಿಲ್ಲ ನಿಂಗೆ ಬ್ಲೇಡ? ಬೆಳಗ್ಗೆ ತಾನೇ ನೋಡಿದೆ ನೋಡು.
ಎಲ್ಲ ಅರ್ಧ ಹಾಕಿ ನೋಡಿ ಪೇಪರ್, ಅದೇ ಪೇಪರ್ ಇದು ಮಾಡಿ
ಹತ್ರ ಅರ್ಧ ಐತಿ ಬೇಕಾ?
ಅವೇ ಇಲ್ಲಿ ಏನಕ್ಕೆ ಅರ್ಧ ನಂಗೆ ಫುಲ್ ಬೇಕು.
ಹ್ಞೂ, ಇಲ್ಲ ಹೋಗು, ನೀನು ನಾನೇ ಬರ್. ಇದ್ದಿದ್ದು ಒಂದು ನಾನೇನು ಎತ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿ ಈ ರೀತಿಯಾಗಿ ಒಂದು ಎಲ್ಲಿ ಖಾಲಿ ಇರುತ್ತೆ ಅಲ್ಲಿ ನಾವು ಅಂಬನ ಕಟ್ಟಬೇಕು. ಅಂಬನ ಕಟ್ಟಬೇಕಂದ್ರೆ ಈ ರೀತಿಯಾಗಿ ಫಸ್ಟ್ನೇದಾಗಿ ದಾರನ ಕಟ್ಕೊತೀವಿ. ದಾರನ ಕಟ್ಕೊಂಡು ಅದಾದಮೇಲೆ ಒಂದು ಅಂಬನ ಕಿತ್ಕೊಂಡು ಈ ರೀತಿ ಚಪ್ರ ಕವರ್ ಮಾಡ್ತೀವಿ. ಕ್ಲೀನಾಗಿ ಸುತ್ತು ಈ ಥರ ಕಟ್ಟಿ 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 ಈ ಥರ ಒಂದು ಖಾಲಿ ಒಂದು ಏನು ಕಾಣಿಸ್ತಾ ಇದೆ ಇದೆಲ್ಲ ಭರ್ತಿ ಆಗೋವರೆಗೂ ಕೂಡ ಇದರಲ್ಲಿ ನಮಗೆ ಕೆಲಸ ಇದ್ದೇ ಇರುತ್ತೆ. ಅದು ಅಂಬರಕ್ಕೆ ನಾವು ಕಟ್ಟೋದಕ್ಕೆ. ಅದರಲ್ಲೂ ಏನಂತ ಹೇಳಿದ್ರೆ ಇನ್ನೂ ಆಷಾಢದ ಗಾಳಿ ಕಡಿಮೆ ಆದಮೇಲೆ ಇನ್ನೂ ಸುಳಿಗಳು ಬಂದು ತುಂಬ ಚೆನ್ನಾಗಿ ರನ್ನಿಂಗ್ ಆಗುತ್ತೆ. ಅಲ್ಲಿವರೆಗೂ ಅಷ್ಟು ಕಷ್ಟನ ಬಂದಿರೋ ಮಾತ್ರ ಈ ರೀತಿಯಾಗಿ ಕಟ್ತಾ ಹೋಗ್ತಾ ಇರಬೇಕು.
ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿ ನಾನು ಮೊಬ ಕ್ಯಾಮ್ರಾ ಇಟ್ಕೊಂಡು ನಿಂತರೆ ನನ್ನ ಕೆಲಸ ಆಗೋದಿಲ್ಲ. ಟ್ರಿಪೋಡಲ್ಲಿ ಹಾಕ್ತೀನಿ, ನಾವು ಕೆಲಸ ಮಾಡೋದು ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. ಗಾಳಿ ಕಡಿಮೆ ಅಲ್ಲಮ್ಮ ಇವತ್ತು. ನಮ್ಮ ಬೆಸ್ಟ್ ಅಂಬು ಏನಂತಲ್ಲ ಇನ್ನೇನು ಸುಮ್ಮನೆ ಆಟ ಆಡ್ತಾ ಕ್ರಿಕೆಟ್ ಏನೋ ನಮ್ಮ ತೀರ್ದಾಗ ಸುಮ್ಮನೆ ಬಿಟ್ಟ. ಈ ತಪ್ಪ ಈ ಸೊರೆಕಾಯಿ, ಈ ಹಾಗಲಕಾಯಿ ಅಲ್ಲ ನಮ್ಮ ಕಡೆ ಆಟ ಆಡೋ ಕೆಲಸ ಮಾಡ್ಬೋದು. ಅಲ್ಲ, ನಿನ್ ಕುಂಟಿಕ ಬೆಲ್ಟ್ ಬಂದಿರೋದು ಹೆಂಗೆ? ಹಾಂ, ಬಂದಿರೋ ಕೇಳೋಕ್ಕಾಗಲ್ಲ, ದೊಡ್ಡ ದೊಡ್ಡ ಹಾಕೊಂಡು ಬರುತ್ತೆ, ನಿಂತ ಆಗ ಕಿತ್ಕೊಬರುತ್ತೆ ಅಂತ ಯಜಮಾನ್ರು ಆಳು ಸಿಕ್ಬೇಕು. ಇನ್ನು ಆಳು ಬಿಟ್ಟು ಜೀವ ಕಿತ್ಕೊಂಡಾಗಲ್ಲ. ಏನೋ ಮುಖ ಜೀವನ ಕಳ್ದವಳೆ ಕಳ್ದವಳೆ ಇನ್ನೊಂದು ಮುಖ ಇನ್ನೊಂದು ಕಾಲ ಐತೆ.